ನಮ್ಮಪ್ಪ ಎಮ್ ಎಲ್ ಎ ಅಲ್ಲ ಸರ್. ನೀವು ಒಂದೇ ಸತಿ ಯೂತ್ ಕಾಂಗ್ರೆಸ್ ಅಲ್ಲಿ state president, state general secretary ಆಗ್ಬಿಟ್ಟು ಇಷ್ಟು ತೊಂದರೆ ಕೊಡೋದೇನು ಸರ್ ಮಾಡ್ತಾ ಇರೋದು? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ನಾನು ಇಲ್ಲಿ, ಯೂತ್ ಕಾಂಗ್ರೆಸ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ್ಗೆ. ನಾವು ಬಡವರು ಸರ್, ಇಷ್ಟು ಜನ ಕಷ್ಟಪಟ್ಟು ಸೇರ್ಸೋದು. ನಮ್ಮಪ್ಪ ಎಮ್ ಎಲ್ ಎ ಅಲ್ಲ ಸರ್, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ, ನಮ್ಮಪ್ಪ ಎಮ್ ಎಲ್ ಎ ಅಲ್ಲ. ಬ್ಯಾನರ್ ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ, ಇಲ್ಲಿ ಏನಕ್ಕೆ ಹಾಕ್ತಾರೆ? ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ಅಲ್ಲಿಂದ ಒಂದು ಇನ್ನೊಂದು ರ್ಯಾಲಿ ಮಾಡೋದು ಸರ್. ಪ್ರೊಸೆಷನ್ ಇರೋದು ಇಲ್ಲಿ, ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ. ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್? ದೌರ್ಜನ್ಯ ಸರ್, ಮತ್ತೆ ಏನಿದೆ? ಡಿಸ್ಟಿಕ್ ಅವ್ರ ಅಂಡರಲ್ಲಿ ಹೋಗ್ಬೇಕು. ಒಂದು ಮೈನಾರಿಟಿ ಮೇಲೆ ಇಷ್ಟು ದೌರ್ಜನ್ಯ ಮಾಡೋದು ಸರ್? ಯಾರನ್ನ ಚೈಲ್ಡ್ ರಾಜಕೀಯ ಮಾಡ್ತಾ ಇರೋದು? ನಿಂಗ್ ಪ್ರೋಟೋಕಾಲ್ ಗೊತ್ತಿಲ್ಲ ಅಣ್ಣ? ನೀನ್ ಎಷ್ಟು ವರ್ಷ ಇದೆ ಯೂತ್ ಕಾಂಗ್ರೆಸ್ ಅಲ್ಲಿ? ಯಾರಣ್ಣ ಚೈಲ್ಡ್ ರಾಜಕೀಯ ಅಣ್ಣ, ನಿಂಗೆ ಎಷ್ಟು ವರ್ಷ ಇದೆ ಇಲ್ಲಿ?
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Banner ವಿಚಾರಕ್ಕೆ ಅಂದ್ರೆ ಏನಕ್ಕೆ ಹಾಕ್ತಾರೆ ಸರ್? ಅವರು ಹಾಸನ್ ಇನ್ಚಾರ್ಜ್ ಅಲ್ಲ, ಇಲ್ಲಿ ಏನಕ್ಕೆ ಹಾಕ್ತಾರೆ? ಆಗ್ಲಿ ಸರ್, ಹಾಕೋದಕ್ಕೇನು ಇಲ್ಲ. ಅವ್ರು ನೋಡ್ಕೊಂಡ್ ಬನ್ನಿ ಸರ್, ಅವ್ರದ್ದೇ ಜಾಸ್ತಿ ಬ್ಯಾನರ್ಸ್ ಇರೋದು.
ಇದೇನು ಯೂತ್ ಕಾಂಗ್ರೆಸ್ ಅಲ್ಲಿ ಎರಡು ಬಣ ಆಗಿದೆ ಸರ್ ಕೋಲಾರಲ್ಲಿ.
ಏನಿಲ್ಲ ಸರ್, ಹಂಗಾಗಕ್ ಕೊಡಲ್ಲ ನಾನು. ಮಾಡ್ತೀವಿ ನಾವು, ಸಂಘಟ್ತೀವಿ, ಸಂಘಟನೆ ಮಾಡ್ತೀವಿ ಸರ್. ಬಂದಿದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್. ಅವ್ರ ಅವ್ರಿಗೇನ್ ಗೊತ್ತಾಗತ್ತೆ ಸರ್? ಅವ್ರಿಗೇನ್ ಗೊತ್ತಾಗತ್ತೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗತ್ತಾ
ಸಭೆಯಲ್ಲಿ ಹೇಳ್ತೀಯಲ್ಲ, ಸಭೆಯಲ್ಲಿ ಫಸ್ಟ್ ಜಾಯ್ನ್ ಆಗಬೇಕು.
ಸರ್? ರಾಜ್ಯ ಅಧ್ಯಕ್ಷರಿಗಾಗ್ಲಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗ್ಲಿ ಇಲ್ಲಿ ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ.
ಫೋನ್ ಮಾಡ್ಯಾರೆ, ಏನ್ ಮಾಡ್ಯಾರೆ, ಪ್ರತಿಯೊಂದು ಬ್ಯಾನರ್ಸ್
ಎಲ್ಲ ಎಲ್ಲ ನಾನು ರೆಗ್ಯುಲರ್ ಆಗಿ ಟಚ್ ಅಲ್ಲಿ ಇದ್ದೀನಿ. ಓವರ್ಟೇಕ್ ಮಾಡ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಅಷ್ಟೇ. ನ್ಯಾಷನಲ್ ಪ್ರೆಸಿಡೆಂಟ್ ಬಂದಿರೋದು ಸರ್, ಅವ್ರಿಗೆ ಅವಮಾನ ಅವಮಾನ ಮಾಡಲ್ಲ, ಅವ್ರಿಗೆ ಅವಮಾನ ಅವಮಾನ ಮಾಡಲ್ಲ ಸರ್.
ಕಾರ್ಯಕ್ರಮ ಬಗ್ಗೆ ಮಾತಾಡಿ.
ಸರ್, ಸಮಸ್ಯೆ ಏನಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇದು ಸರ್. ಇಲ್ಲಿಂದ ಎಲ್ಲ ಮಾತುಕತೆ ಆಗಿದ್ದು, ಇಲ್ಲಿಂದ ಎಲ್ಲ ಸ್ಟಾರ್ಟ್ ಮಾಡಬೇಕು, ಇಲ್ಲಿ ಇಲ್ಲಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ಟೇಟ್ ಇನ್ಚಾರ್ಜ್ಗಳು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದ್ರು. ಇವ್ರು ಅಲ್ಲಿ ನಾನು ಪ್ರೋಗ್ರಾಮ್ ಮಾಡ್ತಾ ಇದ್ದೆ, ಅಲ್ಲಿ ಪ್ರೋಗ್ರಾಮ್ ಕಡೆ ತಗೊಂಡ್ ಬಂದು ಬ್ಯಾನರ್ಸ್ಗೆಲ್ಲ ಹಾಕೋಕ್ ಬಂದ್ರು. ನಾನು ಹೇಳ್ದೆ ಒಂದ್ ಕಡೆ ಹಾಕೊಳ್ಳಿ, ಒಂದ್ ಕಡೆ ನಮ್ಗೆ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಷ್ಟಿಗೆ ಇವ್ರು ಇಷ್ಟು ಮಾಡ್ಕೊಂಡು ಹೋಗಿ ನಮ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದ್ ಇನ್ನೊಂದು ರ್ಯಾಲಿ ಮಾಡೋದು ಸರ್. ಪ್ರೊಸೆಷನ್ ಇರೋದು ಇಲ್ಲಿ, ಸ್ಟಾರ್ಟ್ ಮಾಡ್ತಾ ಇರೋದು ಇಲ್ಲಿ, ಪರ್ಮಿಷನ್ ಇರೋದು ಇಲ್ಲಿ, ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ, ಯೂತ್ ಕಾಂಗ್ರೆಸ್ ಡಿಸ್ಟಿಕ್ ಪ್ರೆಸಿಡೆಂಟ್ ನಾನು ಇಲ್ಲಿ ಕೋಲಾರ್ಗೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಇನ್ಚಾರ್ಜ್ ಇಲ್ಲಿದ್ದಾರೆ, ಅವ್ರು ಅಲ್ಲಿಂದ ಸ್ಟಾರ್ಟ್ ಮಾಡೋದು ಸರ್. ಯಾಕೆ ಸರ್ ನಿಮ್ಗೆ ಗೊತ್ತಿರ್ಬೇಕು ಸರ್, ನಮ್ಮ ಅಪ್ಪ ಎಮ್ ಎಲ್ ಎ ಅಲ್ಲ ಅಲ್ಲ ಸರ್, ಅದಕ್ಕೆ ಮತ್ತೆ ಏನ್ ಸರ್ ಮಾತ ಮತ್ತೆ ಏನ್ ಮಾಡ್ತಾ ಇರೋದು? ಡಿಸ್ಟಿಕ್ ಯಾರ್ದು sir? Youth Congress district president ಯಾರು ಸರ್?